ಸರ್ ನಮಸ್ತೆ, ಇದು ಮುತ್ತತ್ತಿ ಸ್ಟೇಟ್ ಹೈವೇ. ಈ ಸ್ಟೇಟ್ ಹೈವೇಗೆ ಹೊಂದಾಣಿಕೆ ಆದಂಗೆ ಐದು ಎಕರೆ ಜಾಗ. ಐದು ಎಕರೆ ಒಂದೇ ಪ್ಲಾಟು ಜಾಗ. ಹಿಂದೆ ಎಲ್ ಶೇಪ್ ಬರುತ್ತೆ, ಕೆಂಪು ಭೂಮಿ. ಅಕ್ಕಪಕ್ಕ ಎಲ್ಲ ಬೆಂಗಳೂರವ್ರು ತಗೊಂಡು ಫಾರ್ಮ್ ಹೌಸ್ ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಸ್ಟೇಟ್ ಹೈವೇಗೆ ಇರುವಂಥ ಇರುವಂಥ ಜಾಗ ಇದು. ಒಂದೇ ಪ್ಲಾಟಕ್ಕೆ ಉದ್ದಕ್ಕೋಗಿ ಹಿಂದೆ ಎಲ್ ಶೇಪ್ ಬರುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಇಲ್ಲಿ ಪಕ್ಕದವ್ರು ನೋಡಿ ಫಾರ್ಮ್ ಹೌಸ್ ಮಾಡಿದ್ದಾರೆ. ಇಲ್ಲಿ ಈ ಕಡೆ ಪಕ್ಕದಲ್ಲೂ ಫಾರ್ಮ್ ಹೌಸ್ ಮಾಡಿದ್ದಾರೆ. ಅಲ್ಗೂರಿಂದ ಆರು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಕನಕಪುರದಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಮಾತ್ರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ. ನಮಸ್ತೆ.